ವಿಜಯಪುರ ಜಿಲ್ಲೆಯ ಆಲಮೇಲ ತಾಲೂಕಿನ ದಂಡಾಧಿಕಾರಿಗಳು ಭೀಮಾ ನದಿಯ ನೀರಿನ ಪ್ರಮಾಣ ವೀಕ್ಷಣೆ ಮಾಡಿದರು. ನಂತರ ಸುತ್ತಮುತ್ತಲಿನ ಹಳ್ಳಿಗಳ ರೈತಾಪಿ ಜನರಿಗೆ ನಿಮ್ಮ ನಿಮ್ಮ ಹೊಲ ಗದ್ದೆಗಳ ನೀರಿನ ಪಂಪ್ಸೆಟ್ಗಳು ಜಾಗೃತಿಯಿಂದ ಹೊರತೆಗಿರಿ, ಯಾಕೆಂದ್ರೆ ನೀರಿನ ಪ್ರಮಾಣ ಹೆಚ್ಚಾಗುವಂತಹ ಸಾಧ್ಯತೆ ಇದೆ, ಮಕ್ಕಳನ್ನ ದನಕರುಗಳನ್ನ ನದಿಯ ಹತ್ತಿರ ಹೋಗಲು ಬಿಡಬೇಡಿ ಎಂದು ತಿಳಿಸಿದರು. ನಂತರ ಗ್ರಾಮಗಳ ಸ್ಥಳಾಂತರ ಕಟ್ಟಡಗಳ ನಿರ್ಮಾಣದ ಕಾಮಗಾರಿಯನ್ನು ಕೂಡ ವೀಕ್ಷಣೆ ಮಾಡಿದರು. ಈ ಸಂದರ್ಭದಲ್ಲಿ ತಾವರ್ಖೇಡ ಮತ್ತು ತಾರಾಪುರ ಗ್ರಾಮಗಳ ಜನತೆ, ಗ್ರಾಮ ಲೆಕ್ಕಾಧಿಕಾರಿಗಳು ಹಾಗೂ ರಾಜಕೀಯ ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ರೇವಣಸಿದ್ದಯ್ಯ ಹಿರೇಮಠ್, ಆಲಮೇಲ.
ಎಲ್ಲ ಮಣ್ಣು ಹೊಳ್ಕೊಳಕ್ ಸರ್.
ಎಲ್ಲ ಮಣ್ಣು 50,000ಕಂತೂ ಏನೂ ಆಗಲ್ಲ ಸರ್.
ಸುಮ್ಮ 50 ಐತಾರೆ. ಇದು ಶಿಫ್ಟಿಂಗ್ ಚಾರ್ಜ್ ಕೊಟ್ರೆ ನಾವು ಶಿಫ್ಟ್ ಆಗಿರ್ತೇವೆ ಸರ್.
ಇವೆಲ್ಲ ಅದೇ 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 ಅದಕ್ಕೆ ಈಗ ಏನಾಗೈತ್ರಿ, ಬೆಳಗ್ಗೆ ಈಗ 12 ಗಂಟೆಗೆ ಬಿಟ್ಟಾರ ನೀರು, 60,000 ಕ್ಯೂಸೆಕ್ಸ್ ಬಿಟ್ಟಾರ. ಇನ್ನು ಮುಂದೆ ಅವನು ಇನ್ನೂ ಜಾಸ್ತಿ ಬಿಡೋರು ಇದಾರ. ಆಯ್ತರ ಆ ಟೈಮಲ್ಲಿ ಮತ್ತೆ ತೊಂದರೆ ಆಗುತ್ತಲ್ವ? ಜಾಸ್ತಿ ಬಿಟ್ಟಂಗೆಲ್ಲ ಮತ್ತೆ ಪಂಪ್ ಸೆಟ್ಗಳು ಯಾರು ಲೈನ್ ಇಟ್ಕೊಂಡಿದ್ದಾರೆ, ಆ ಪಂಪ್ ಸೆಟ್ಗಳ ತಕ್ಕಡ್ರಿ. ಮತ್ತೆ ನಮಗೆ ಮುಂಚೆನೆ ತಿಳಿಸ್ಲಿಲ್ಲ ಅಂತಂದ್ರೆ ಲಾಸ್ಟ್ ಟೈಮ್ ಹಂಗಾಯ್ತು. ಒಮ್ಮೆಲೆ ಬಂದಂಗಾಯ್ತು, ನಮಗೂ ಮಾಹಿತಿ ಗೊತ್ತಿದ್ದಿಲ್ಲ. ನಾನು DC ಆಫೀಸ್ನವ್ರಿಗೆ ಹೇಳಿದ್ದೀನಿ, ಮತ್ತೆ ಹಿಂಗಾಗಿ ನನ್ನ ಪರ್ಸನಲ್ ಹೇಳಿದಾರೆ. ಈಗ ಮತ್ತೆ ಡೈಲಿ ಡೈಲಿ ಜಾಸ್ತಿ ಹಾಕ್ಕಂತಾನೆ ಹೋಗುತ್ತೆ. ಅದಕ್ಕೋಸ್ಕರನೇ ಸ್ವಲ್ಪ ನೀವೆಲ್ಲ ಹಾಂ.
12ಕ್ಕೆ ಬಂದವ ನೀರು ಬಂದಿಲ್ಲ ರೀ. ಅವು ನೀರು ಬಂದಿಲ್ಲ.
ಬರ್ತಾವ, ಮತ್ತೆ ರಾತ್ರಿಗೆ ಅಥವಾ ಬೆಳಗ್ಗೆಗೆಲ್ಲ ಬರ್ತಾವ. 60,000 ಇವತ್ತು 12 ಗಂಟೆಗೆ ಬಿಟ್ಟಾರೆ, ರಾತ್ರಿ ಇನ್ನೂ ಬಿಡ್ತಾರೆ. ಅಲ್ಲಿ ಭಾಳ ಮಳೆ ಇದೆ, ಹೆವಿ ಮಳೆ ಇದೆ. ಬಂದಂಗೆಲ್ಲ ಗೇಟ್ ಓಪನ್ ಮಾಡ್ಕೊಂತ ಹೋಗ್ತಾರೆ, ಹಿಂಗೆ ಹಾಕ್ಕಂತ ಹೋಗ್ತಾರೆ.
ಇಲ್ಲಿ ಕೆಳಗೂ ಓಪನ್ ಮಾಡಿದ್ರೆ ಹೋಗ್ತಾವೆ.
ಹ್ಞೂ, ಹೋಗ್ತಾವ್ರಿ. ಈಗ ಅಲ್ಲಿಂದ ಏನು ಮಾಡ್ತಾರೆ, ಅಲ್ಲಿಂದ ತರಪ್ತಾರೆ, ಸ್ವಲ್ಪ ಸ್ಟಾಕ್ ಮಾಡ್ಕೊಳ್ಳಿ, ಹೌದಲ್ರಿ? ಅದಕ್ಕೋಸ್ಕರನೇ ಸ್ವಲ್ಪ ಎಚ್ಚರಿಕೆಯಿಂದ ಇರ್ರಿ. ಏ ನೀ ಡೊಂಗರ್ ಓಡಿಸ್ಪಾನಿ. ಹಾಂ, ಒಂದು ರೌಂಡು ಮೈಕ್ ಅನೌನ್ಸ್ಮೆಂಟ್ ಮಾಡ್ಸಿರಿ. ಹಾಂ, ಮಾಡಿರಿ.
ಎರಡು ಸಲ ಡಂಕರಾಜ ಹೊಡ್ಸಿವಿ ಸರ್, ಫಸ್ಟ್ ಒಂದು ಸಲ ಹೊಡ್ಸಿವಿ.
ಓಡೆ ಅಲ್ಲಿ ಫಸ್ಟ್ ಅಲ್ಲ, ಇನ್ನು ಇವತ್ತು ಓಡಿಸಿ, ಈಗ ಸಂಜೆಗೆ ಓಡಿಸೊಂದು. ಹಾಂ, ಓಡಿಸಿ ಒಂದು ಸ್ವಲ್ಪ ವಿಡಿಯೋ ಮಾಡಿ ಹಾಕಲ್ಲ. ಹಾಂ, ಆಯ್ತು. ಮತ್ತೆ ನಾವು
ಭೀಮಾದವ್ರಿಗೆ ಒಂದು ಸ್ವಲ್ಪ ಹೇಳ್ರಿ ಸರ್, ಇದು 50,000 ರೂಪಾಯಿ ಒಂದು ಸ್ವಲ್ಪ ಇದು ಮಾಡ್ರಿ.
ಅದು AC ನಾನು ಅವರು AC madam ಇವತ್ತು.
ಅವ್ರು
ಬಂದಿರಿ ಮೇಡಮ್.
ನಾನು ಕರ್ಕೊಂಡ್ ಬಂದಿದ್ದ.
ಮೇಡಮ್ ಅವ್ರು ಬಂದಾಗ ಹೇಳಿದ್ರಿ.
ಹಾ.
ಸ್ವಲ್ಪ ಇನ್ನೊಂದ್ ಜರ ನೀವೇ
ಇಲ್ಲ, ಇವತ್ತು ಅದು ರಜದಲ್ಲಿದ್ದಾರೆ. ನಾಳೆ ಬರ್ತಾರೆ ತೋರ್, ಮಾತಾಡ್ತಾರೆ. ಹಾ? ನಾಳೆ ಬರ್ತಾರೆ, ಅದು ಮಾತಾಡ್ಕೊಂಡು.
ನೀವು ಸ್ವಲ್ಪ ಇದು ಮಾಡಿದ್ರೆ ಆತು.
ಅದಿಷ್ಟು ಮತ್ತೆ ಅನುಕೂಲ ಆದ್ರಿ.
ನೀವು ವಿಸಿಟ್ ಕೊಟ್ಟು
ನೋಡ್ಕೊಂಡು ಅವ್ರು ಹೊಸ ಗೇಟ್ ಖುಲ್ಲಾ ಮಾಡ್ಕೊಂಡ್ರೆ ಅಂದ್ರೆ ಅವು ಆಟೋಮೆಟಿಕ್ ತಾನೇ ಹೋಗುತ್ತೆ ಸರ್.
ಹಾ ಹಾ ಹಾ
ಈ 1 ಲಕ್ಷ ಅಥವಾ ಮ್ಯಾಗ ಬರ್ಲಕತ್ತಾಗ ಅವಾಗ ನೋಡಿ ತೊಂದರೆ ಆಗತ್ತೆ.
ಅದೇ ಈಗ ಅಲ್ಲಿ ಮಹಾರಾಷ್ಟ್ರದಾಗಂತೂ ಅತಿ ಆಗ್ತದ. ಹಿಂಗಾಗಿ ಮತ್ತೆ ಅದು ಬರ್ಬೋದು, ಬಿಡ್ತಾರ ಅಂತ ಹೋಗಿ ಬಿಡ್ತಾರೆ. ಈಗ 60 ಬಿಟ್ಟಾರ ಮಧ್ಯಾಹ್ನ 12 ಗಂಟೆಗೆ, ಮತ್ತೆ ಹೆಚ್ಚಿಗೆ ಹಾಕವು ಜಾಸ್ತಿ.
ಹೆಚ್ಚಿಗೆ ಹಂಗೆ ಮ್ಯಾಗ ಮ್ಯಾಗ ಬಿಟ್ರಂದ್ರೆ ಅವು ಮತ್ತೆ ಜಾಸ್ತಿ ಹಾಕೋತೈತಂದ್ರೆ ಪ್ರಮಾಣ ಹೆಚ್ಚಿಗೆ ಆಗ್ತದೆ. ಈ 50-60 ಬಿಟ್ರೆ ಏನಿಲ್ಲ ಸರ್, ನೀರು ಹೋಗಂಗೆ ಹೋಗ್ತಾರೆ, ಗೇಟ್ ಓಪನ್ ಆಗಿರ್ತಾರೆ. ಅವ್ರು ಗೇಟ್ ಲಾಕ್ ಮಾಡೋರಂದ್ರೆ ಇಲ್ಲಿ ನೀರು ಏರ್ಲಿಕ್ಕೆ ಶುರು ಮಾಡ್ತಾರೆ.
ಹಂಗೆ.
ಹಾಂ.
ಏ ಯಜಮಾನ, ದಂಡಿಗೆ ಇದೆಯೋ? ಶಿಫ್ಟ್ ಆಗಿಲ್ಲ ನೀ? ಮತ್ತೆ ಇಲ್ಲಿ ಇನ್ನು ಪತ್ರ ಸೆಕೆಂಡ್ ಇದೆಯಲ್ಲ.
ಆಯ್ತು ಸರ್, ಹೋಗ್ತೀರಿ ಸರ್.
ಹಾ? ಅಲ್ಲ, ಮುಂದೆ ಮುಂಚೆ ಮತ್ತೆ ಇನ್ನು ಜಾಸ್ತಿ ಹಾಕವ ನೋಡಪ್ಪ. ಆಮೇಲೆ ಅನಾಹುತ ಆದ್ರೆ ಮತ್ತೆ ನಾವು ಸರ್ಕಾರದಿಂದ ಯಾರು ಹೊಣೆಗಾರರಾಗಲ್ಲ.
ಆಯ್ತು ಸರ್.
ಹಾ ಸರ್.
ಬಂದ್ರಿ?
ಕಣ್ಣಿ.
ರೋಡಿಗೆ
ಐದು ವರ್ಷ ಸರ್ ನಡೆದ್ರೆ ಕೆಲಸ. ಯೂನಿಟ್ ಹೋದ್ರಿ ಅಂದ್ರೆ ನೋಡ್ಲಿಕ್ಕೆ ಬಂದಾರಂದ್ರೆ ಅವ್ರಿಗೆ
ನೋಡೋರಿ.
ಕೆಲಸ ಸರಿಯಾಗಿ ಮಾಡಿ.
ಹಿಂಗೆ ಹೋಗ್ಬೇಕಂದ್ರೆ
ಈ ತರ ಕಡಿಮೆ
ಹಾಕ್ಯಾರಲ್ರಿ, ಹೋಗಳ ನೀವು ಜರ ಸರಿಯಾಗಿ ಮಾಡತ್ ಹೇಳ್ರಿ ಅವ್ರಿಗೆ.
ಸ್ವಲ್ಪ ಸಹಾಯ ಕೊಟ್ರ ಅಂದ್ರೆ ಮತ್ತೆ
ಶಿಫ್ಟಿಂಗ್ ಇರೋದು ಬಾರಿ ನೀವು ಹೇಳಿದ್ರಿ ಅಂದ್ರೆ ಮತ್ತೆ
ಈಗ ನಡೆಯಕತ್ತ ವರ್ಕ್ ನಾನು ಹೋಗ್ತಾ ಇರ್ತೀನಿ.
ಆಯ್ತು.
ಸರಿ, ಸ್ವಲ್ಪ ನೋಡ್ರಿ, ಹುಷಾರಾಗಿರಿ. ಹುಡುಗರು ಪಟ್ಟು ಬಿಡಬೇಕ್ರಿ. ಹೋಯ್. ಅಲ್ಲ, 60,000 ಬಿಟ್ಟಿದ್ದಾರೆ. ಇನ್ನು ಮುಂದೆನೂ ಜಾಸ್ತಿ ಫ್ಲೋಯಿಂಗ್ ಜಾಸ್ತಿ ಇದೆ. ಹಿಂಗಾಗ್ಬಿಟ್ಟು ಜನಗಳಿಗೆ ಏನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನದಿ ದಂಡದಲ್ಲಿ ಯಾರೂ ಮಕ್ಕಳನ್ನು ಮತ್ತು ಯಾರು ಜಾನುವಾರುಗಳು ತಿರುಗಾಡಬಾರ್ದು ಅಂತಂದೇಳಿ ಅವರಿಗೆ ಮನವಿ ಮಾಡ್ಕೊಳ್ಳಿಕ್ಕೆ ಬಂದಿದ್ದೀನಿ.
ನಿಮ್ಮ ತಾಲೂಕು
ಕಳೆದ ಬಾರಿ ಮಾನ್ಯ ಸಹಾಯಕ ಆಯುಕ್ತರವರು ಭೇಟಿ ನೀಡಿದಾಗ ಅವ್ರಿಗೂ ಮಾಹಿತಿ ಇದೆ. ಆ ಪ್ರಕಾರ ಅವರು ಸಂಬಂಧಪಟ್ಟ ಇಲಾಖೆಯವರಿಗೆ ಮಾತಾಡಿದ್ದೆ. ಆದಷ್ಟು ಬೇಗ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತೊಮ್ಮೆ ಅವರು ಗ್ರಾಮಸ್ಥರ ಒತ್ತಡ ಏನಿದೆ ಅದನ್ನು ಮಾನ್ಯರ ಗಮನಕ್ಕೆ ತರ್ತೇನೆ, ಕ್ರಮಕ್ಕೆ ಕೈಗೊಳ್ತೀನಿ.
ಶಿಫ್ಟ್ ಆದ ಜನರಿಗೆ ಒಂದು ವರ್ಷದ ಗಂಜಿ ಮತ್ತು ಅವರಿಗೆ ಇದು ಕೊಡ್ತೇನೆ ಅನ್ನುವಂಥ ಮಾತು ಹೇಳ್ತಾರೆ ಸರ್. ಅದಕ್ಕೆ ನೀವೇನು?
ಮುಂದಿನ ನಮ್ಮ ಜಿಲ್ಲಾಡಳಿತ ಏನು ಹೇಳುತ್ತೆ ನೋಡಿಕೊಂಡು.
ಈ ಭೀಮಾ ಏತ್ ನೀರಾವರಿ ಅವರಿಗೆ ಈಗಾಗಲೇ ಮೊದಲು ನಾವು ಈಗ 2 ವರ್ಷದ ಹೆಚ್ಚು ಕಡೆ ಈ ಶಿಫ್ಟಿಂಗ್ ಚಾರ್ಜ್ ಕೊಡಬೇಕು ಮತ್ತು ಬಿಜೆಪಿ ಸರ್ಕಾರ ಇದ್ದಂಥ ಜೊಲ್ಲೆ ಮೇಡಮ್ ಅವರು ಬಂದು ಊರಿಗೆ ಭೇಟಿಯಾದಾಗ ನಾವು ಎಲ್ಲರೂ ತಾರಾಪುರ ಗ್ರಾಮದ 1 ಲಕ್ಷ ನಾವು ಅವರಿಗೆ ಬೇಡಿಕೆ ಇಟ್ಟಿದ್ದೆವು. ಅವರು ಇಲ್ಲ 25 ಅಂದರು. 25 ಬೇಡ, ನಾ 50 ಮಾಡ್ತೀನಿ ಅಂತ ಹೇಳಿ ಹೋದವರು ಇನ್ನೂವರೆಗೆ ಯಾವುದೂ ಒಂದು ಶಿಫ್ಟಿಂಗ್ ಚಾರ್ಜ್ ಕೊಟ್ಟಿಲ್ಲ. ಮತ್ತು ಪ್ರತಿ ತಿಂಗಳ ಒಂದು ಶಿಫ್ಟಿಂಗ್ ಆದ ಬಳಿಕ 2-2 ಸಾವಿರ ರೂಪಾಯಿ ಅಂತ ಆಗಿನ ಇದರ ಹಿಂದಿನ ಇದರಾಗಿತ್ತು. ಅದನ್ನು ಕೂಡ ಒಂದು ಯಾವುದೋ ಕುಟುಂಬಕ್ಕೂ ಕೊಟ್ಟಿಲ್ಲ. ಮತ್ತು ಈ ಭೀಮಾ ನೀರಾವರಿಯವರು, ಏತ್ ನೀರಾವರಿ ಯೋಜನೆದವರು ಈ ಸರ್ಕಾರದಿಂದ ಬರುವಂಥ ಸೌಲಭ್ಯಗಳು ಯಾವುದು ಇನ್ನುವರೆಗೂ ಈ ತಾರಾಪುರ ಗ್ರಾಮಕ್ಕೆ ಒದಗಿಸಿಲ್ಲ. ಮತ್ತು ಅವರು ಪ್ರತಿ ತಿಂಗಳ ಇಲ್ಲಿ ಬಂದು ಒಂದು ಶಿಫ್ಟಿಂಗ್ ಚಾರ್ಜ್ ಕೊಡಬೇಕಾಗಿತ್ತು. ಭೀಮಾ ಇಲ್ಲಿ ಬಾಗಲಕೋಟ ಮತ್ತು ಅಲ್ಲಿ ಕೃಷ್ಣಾ ನದಿಯಲ್ಲಿ ಮುಳುಗಿದಂಥ ಎಲ್ಲ ಹಳ್ಳಿಗಳಿಗೆ ಕೊಟ್ಟಿದ್ದಾರೆ. ಇಲ್ಲಿ ಯಾವುದೂ ಶಿಫ್ಟಿಂಗ್ ಚಾರ್ಜ್ ಕೊಟ್ಟಿಲ್ಲ. ಮತ್ತು ಸವಕಳಿ ಕೂಡ ಮುರಿದು ಅದನ್ನು ಕೂಡ ರೈತರಿಗೆ ಇನ್ನೂ ಕೊಟ್ಟಿಲ್ಲ. ಈ ಪ್ರತಿಯೊಂದು ಕುಟುಂಬ ಅವರಿಗೆ, ಸಂತ್ರಸ್ತರಿಗೆ ಎಲ್ಲ ಸೌಲಭ್ಯಗಳು ಒದಗಿಸಿಲ್ಲ. ನೀರಾವರಿ ಇಲಾಖೆದವರಿಗೆ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಗಮನಕ್ಕೆ ತಗೊಂಡು ನೀರಾವರಿ ನಿಗಮದವರಿಗೆ ಒಂದು ಇದು ಮಾಡಿ ಅವರು ನಮ್ಮ ಎಲ್ಲ ಸೌಲಭ್ಯಗಳನ್ನು ಪುನರ್ವಸತಿ ಕೇಂದ್ರದ ಎಲ್ಲರಿಗೂ ಒಂದು ಒದಗಿಸಬೇಕು. ತಾವ್ರಖೇಡ ಮತ್ತು ತಾರಾಪುರ, ಬ್ಯಾಡಿಗಳ ಇವೆಲ್ಲ ಮುಳುಗಡೆ ಆಗ್ಯಾವ. ಇವಕ್ಕೆ ಯಾವುದೂ ಒಂದು ಈ ಶಿಫ್ಟಿಂಗ್ ಚಾರ್ಜ್ ಕೊಟ್ಟಿಲ್ಲ ಅವರು. ಅದಕ್ಕೆ ಮಾನ್ಯ ಈಗಾಗಲೇ ನಮ್ಮ ಶಾಸಕರು ಅಶೋಕಣ್ಣವರು ಇದಕ್ಕೆ ಬಂದಿದ್ರು. ತಾವ್ರಖೇಡದಲ್ಲಿ ಬಂದಾಗ ನಾವು ಅದನ್ನು ಪ್ರಸ್ತಾವನೆ ಮಾಡಿದಾಗ ಅವರು ನಾವು ಮಾನ್ಯ ಮುಖ್ಯಮಂತ್ರಿಗೆ ಹೇಳಿ ಅದರ ಎಲ್ಲ ಸೌಲಭ್ಯವನ್ನು ಒದಗಿಸಿಕೊಡುತ್ತೇವೆ ಅಂತ ಮಾತನ್ನು ಹೇಳ್ಯಾರ. ಇನ್ನೇ ಈಗಾದರೂ ನಮ್ಮ ತಹಸೀಲ್ದಾರ್ ಸಾಹೇಬರು ಕೂಡ ಒಂದು ಈ ವಿಷಯ ಹೇಳಿದಾಗ, ಇಲ್ಲ, ನಮ್ಮ ಮೇಲಾಧಿಕಾರಿ ಮತ್ತು ಜಿಲ್ಲಾಧಿಕಾರಿಗಳಿಗೂ ಮತ್ತು ನೀರಾವರಿ ನಿಗಮದ ಭೀಮಾ ಏತ್ ನೀರಾವರಿಗೆ ಕೂಡ.